ಹಾಯ್ ಬಸ್ಸು, ನಾನು ನಿಮ್ಮ KANNADIGA ದಯ. ಏನಪ್ಪ ಇಷ್ಟು ದಿವಸ ವೀಡಿಯೋ ಮಾಡೋದ್ರಲ್ಲಿ ಎಲ್ಲ ಹೋಗ್ಬಿಟ್ಟಿದೆ ಅನ್ಕೊಂಡ್ರೆ, ಸ್ವಲ್ಪ ಪರ್ಸ್ನಲ್ ಮ್ಯಾಟ್ರ್ಗಳಿಂದ ನಾನು ಸ್ವಲ್ಪ ವೀಡಿಯೋಗಳು ಮಾಡೋಕ್ಕಾಗಿಲ್ಲ, ಆಪರ್ಚುನಿಟಿ ಸಿಗಲಿಲ್ಲ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ನಮ್ಮ ಹಿರಿಸೇವೆಯಲ್ಲಿ ಮೈ EV electricals, Bhairava electricals scooter ಮರ ಒಂದು EV ಶೋರೂಮಿಗೆ ಬಂದಿದ್ದೀವಿ. ಇಲ್ಲಿ ಇವತ್ತು ಇವಾಗಲಿಂದ ಇಲ್ಲಿ ಚೇತಕ್ ಸ್ಟಾರ್ಟ್ ಮಾಡಿದ್ದಾರೆ ಮಾಡೋದಕ್ಕೆ. ನೋಡೋಣ ಬನ್ನಿ, ಚೇತಕ್ ಗಾಡಿ ಓಡ್ಸೋಕ್ಕೆ ಹೇಗಿದೆ, ಅದ್ರ ಬಗ್ಗೆ ಏನಿದೆ, ಒನ್ ಆಫ್ the best EVನ ಯಾವುದು ನೋಡೋಣ ಬನ್ನಿ.
ಕಣೋ ಪ್ರಾಣ ಕೊಡುಗೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಹೇಮಂತ್ ಅಂತ.
ಅಣ್ಣ, ಇಲ್ಲಿ ನೀವು ಹಿರಿಸೇವೆಯಲ್ಲಿ ಎಲೆಕ್ಟ್ರಿಕ್ ಶೋರೂಮ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
3 ವರ್ಷ ಆಯ್ತು ಈಗ.
3 ವರ್ಷ ಆಯಿತು. ಮುಂಚೆ ಮಲ್ಟಿ ಬ್ರ್ಯಾಂಡ್ಸ್ ಎಲ್ಲ ಮಾರ್ತಿದ್ರಿ, ಈಗ ಚೇತಕ್ಗೆ ಸ್ವಿಚ್ ಆಗಿದ್ದೀರಿ.
ಹೌದು,
ಓಕೆ, ಇದು ಯಾವುದು ಬೇಸ್ ವೇರಿಯಂಟ್ ಇದು?
ಬೇಸ್ ವೇರಿಯಂಟು ಇದು. ಮೂರು ವೇರಿಯಂಟ್ ಬರುತ್ತೆ, ಪ್ರೀಮಿಯಮ್, ಅರ್ಬನ್ ಮತ್ತೆ 2903 ಬೇಸಿಕ್ ವೇರಿಯಂಟ್.
3 ವೇರಿಯಂಟ್ ಬರುತ್ತೆ. ಅಂದ್ರೆ ಈ 3 ವೇರಿಯಂಟ್ ಏನ್ ಡಿಫ್ರೆನ್ಸ್ ಇರುತ್ತೆ? ಈಗ ನಾವು ಈಗ ಫುಲ್
ಅದ್ರ ಈಗ ಪ್ರೀಮಿಯಂ ಅಲ್ಲಿ ಬಂದ್ರೆ ನಿಮ್ಗೆ ಚಾರ್ಜಿಂಗ್ ಅವರು ಕಡಿಮೆ ಇರುತ್ತೆ. 4.5 ಅವರ್ ಫುಲ್ ಚಾರ್ಜ್ ಆಗ್ಬಿಡುತ್ತೆ, ಫಾಸ್ಟ್ ಚಾರ್ಜಿಂಗ್ ಇರುತ್ತೆ ಅದು.
4.5.
ಆಮೇಲೆ ಡಿಸ್ಪ್ಲೇ ಬಂದದು ಸ್ವಲ್ಪ ಅಂದ್ರೆ ಕ್ಲಸ್ಟರ್ ಚೇಂಜ್ ಇರುತ್ತೆ, ಬ್ಲೂಟೂತ್ ಕಂಟ್ರೋಲ್ ಇರುತ್ತೆ, ಮ್ಯಾಪ್ ಇರುತ್ತೆ, ನ್ಯಾವಿಗೇಷನ್ ಇರುತ್ತೆ, ಮ್ಯೂಸಿಕ್ ಕಂಟ್ರೋಲ್ ಬರುತ್ತೆ.
ಮ್ಯೂಸಿಕ್ ಕಂಟ್ರೋಲ್ ಎಲ್ಲ ಅದರಲ್ಲೇ ಬರುತ್ತೆ.
ಅಂದ್ರೆ ಸ್ಪೀಕರ್ ಇರಲ್ಲ ಇದರಲ್ಲಿ, ಓಲಾ ತರ ಆ ಸ್ಪೀಕರ್ ಇರಲ್ಲ.
ಸ್ಪೀಕರ್ ಅಲ್ಲ, ಓಲಾ ತರ ಸ್ಪೀಕರ್ ಜಾತ್ರೆ ಮಾಡಿಲ್ಲ.
ಆಮೇಲೆ ಅದರಲ್ಲಿ ಫ್ರಂಟ್ ಡಿಸ್ಕ್ ಬ್ರೇಕ್ ಬರುತ್ತೆ,
ಓಕೆ, ಇದ್ರ ಡ್ರಮ್ ಬ್ರೇಕು.
ಇದು ಡ್ರಮ್ ಬ್ರೇಕ್ ಬರುತ್ತೆ. ಅರ್ಬನ್ ಮತ್ತೆ 3903ಲಿ ಬರೋದೇ ಡ್ರಮ್ ಬ್ರೇಕ್.
ಡ್ರಮ್ ಬ್ರೇಕ್.
ಪ್ರೀಮಿಯಂ ಅಲ್ಲಿ ಮಾತ್ರ ಡಿಸ್ಕ್ ಬ್ರೇಕ್. ನಿಮ್ಗೆ ರಿವರ್ಸ್ ಗೇರ್ ಆಪ್ಷನ್ ಬರುತ್ತೆ. ಆಮೇಲೆ ಮೋಡ್ ಟೆಕ್ ಇದು ಏನೋ ಸ್ಪೋರ್ಟ್ಸ್ ಮೋಡ್ ಮತ್ತೆ ಇಕೋ ಮೋಡ್ ಅಂತ ಬರುತ್ತೆ.
ಎರಡು
ಈಕೋ ಮೋಡಲ್ಲಿ ನಿಮ್ಗೆ ಎಷ್ಟು ಆಕ್ಸಿಲೇಟರ್ ಕೊಟ್ಟರು 50 kilometre speed
eco ಮೋಡಲ್ಲಿ average speed ಹೋಗುತ್ತೆ ಮತ್ತು ಮೈಲೇಜ್ ಜಾಸ್ತಿ ಬರುತ್ತೆ.
average ಜಾಸ್ತಿ ಬರುತ್ತೆ. Sports mode full top speed ಬಂದು 69 ಕಿಲೋಮೀಟರ್ ಸ್ಪೀಡ್ ಇದೆ ಗಾಡಿ, 69 ಟಾಪ್ ಸ್ಪೀಡ್ ಇದೆ.
69 ಗಂಟೆ ಟಾಪ್ ಸ್ಪೀಡ್ ಹೊಡೆಯುತ್ತೆ ಗಾಡಿ.
ಇದು ಚಾರ್ಜಿಂಗ್ ಅವರ್ ಬಂದು 5:30, 5.5 ಗಂಟೆ ಬೇಕು.
ಇದು 5.5 ಗಂಟೆ ಬೇಕು. ಈಗ ಇದು ಮನೇಲಿ ಚಾರ್ಜ್ ಹಾಕೋದಾದ್ರೆ, ಈಗ ಪೆಟ್ರೋಲ್ ಬಂಕಲ್ಲೆಲ್ಲ ಈಗ ಹೋಟೆಲ್ ಹತ್ರ ಎಲ್ಲ ಹಾಕ್ಬಿಡ್ತಾರೆ,
ಹೌದು, ಮನೇಲಿ. ಅಲ್ಲಿ ಇನ್ನೂ ಆ ತರ ಸಾಕೆಟ್, ಇದ್ರ ತರ ಸಾಕೆಟ್ ಇನ್ನೂ ಕೊಟ್ಟಿಲ್ಲ ಅಲ್ಲಿ.
ಇದಕ್ಕಿಲ್ಲ, ಬರೀ ಕಾರ್ಸ್ ಮಾತ್ರ ಅವು.
ಮಾಮೂಲು ಕಾರ್ಸಿಗೆ ಮತ್ತೆ ಕೆಲವೊಂದೊಂದು ಕಂಪ್ನಿಯವರು ಇನ್ಸ್ಟಾಲ್ ಮಾಡಿರ್ತಾರೆ, ಇನ್ನು bajaj ಆ ತರ ಏನು ಇನ್ಸ್ಟಾಲ್ ಮಾಡಿಲ್ಲ.
bajaj ಇನ್ಸ್ಟಾಲ್ ಮಾಡಿಲ್ಲ. ಅಂದ್ರೆ ಈಗ ಇದು ಬ್ಯಾಟ್ರಿ ಈಗ ಕಂಪ್ನಿ ಕ್ಲೈಮ್ ಮಾಡ್ತಾ ಇರೋದು ಎಷ್ಟು ಕಮ್ಮಿ ಮಾಡ್ತಾ ಇದೆ, ಇದಕ್ಕೆ ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ ಅಂತ?
ಕಂಪ್ನಿ 123 ಕಿಲೋಮೀಟರ್ ಕ್ಲೈಮ್ ಮಾಡ್ತಿದ್ದಾರೆ. ಅಂದ್ರೆ ಕಸ್ಟಮರ್ ಎಲ್ಲಾರು ಕಂಪ್ನಿ ಹೇಳೋ ತರನೇ ಓಡಿಸಲ್ಲ. ಅವರೇಜ್ ಓವರ್ ಆಲ್ ಅವರೇಜ್ ಅಂದ್ರೆ 100 ಕಿಲೋಮೀಟರ್ ಮೈಲೇಜ್ ಇದೆ, 100 ಇಂದ 110.
110 ಗಂಟೆ ಎಕ್ಸ್ಪೆಕ್ಟ್ ಮಾಡ್ಬೋದು ಗಾಡಿ ಮೇಲೆ. ಅಂದ್ರೆ ಇದು ಬ್ಯಾಟ್ರಿ ವಾರಂಟಿ ಈಗ ಎಷ್ಟು ವರ್ಷ ಇರುತ್ತೆ ಈ ಗಾಡಿ ಮೇಲೆ ಬ್ಯಾಟ್ರಿ ವಾರಂಟಿ
ಈಗ ಇದು 3 ಇಯರ್ಸ್ ಇದೆ ಬ್ಯಾಟ್ರಿ, ಮೋಟ್ರು, ಚಾರ್ಜರ್ ಅಷ್ಟು ಎಲ್ಲದೂ 3 ಇಯರ್ಸ್ ಇದೆ.
ಎಲ್ಲ?
ನಿಮ್ಗೆ ಎಕ್ಸ್ಟೆಂಡೆಡ್ ವಾರಂಟಿ 6,000 ಆಗುತ್ತೆ ಎಕ್ಸ್ಟ್ರಾ, ಅದು 2 ಇಯರ್ ಎಕ್ಸ್ಟ್ರಾ ಆಗುತ್ತೆ.
ಅದು ಎಷ್ಟು ವರ್ಷ? ಒಟ್ಟು 5 ಇಯರ್ಸ್ಗೆ ಒಂದು 6,000 ಜಾಸ್ತಿ ಕಟ್ಟರೆ ಎಕ್ಸ್ಟ್ರಾ ಆಗುತ್ತೆ.
5 ಇಯರ್ಸ್ಗೆ 5 ಇಯರ್ ಆಗುತ್ತೆ. 3 ಇಯರ್ 50,000 ಕಿಲೋಮೀಟರ್ ಇರುತ್ತೆ.
ಕಿಲೋಮೀಟರ್ ಇಷ್ಟು ಏನಾದ್ರು ರನ್ ಆಗ್ಬೇಕಂದ್ರೆ 5 ವರ್ಷ, 3 ವರ್ಷ 50,000 ನೋಡಿ.
3 ವರ್ಷ ಇಲ್ಲ, 3 ವರ್ಷ ಸರಿ. ಈಗ ಇದ್ರಾದ್ರೆ ಏನೋ ಎಕ್ಸ್ಟ್ರಾ ವಾರಂಟಿ ಆದ್ರೆ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಕೊಡ್ತಾರೆ.
ಎಕ್ಸ್ಟ್ರಾ ವಾರಂಟಿ ಕೊಡ್ತಾರೆ.
3 ಇಯರ್ಸ್ ಆದ್ರೆ 50,000 ಕಿಲೋಮೀಟರ್ 3 ಇಯರ್ಸ್ ಇರುತ್ತೆ.
ಈಗ ನೀವು ಯಾವ್ದು ಇದು ಆಸ್ಟರ್ ಕಂಪ್ನಿದೆಲ್ಲ ಮಾಡ್ತಾ ಇದ್ದೀರಿ. ಈಗ ಆ ಪ್ರೈಸ್ ಈ ಪ್ರೈಸ್ ಹೋಲ್ಸ್ಕೊಂಡ್ರೆ ಈಗ ಎಷ್ಟು ಡಿಫ್ರೆನ್ಸ್ ಬರ್ಬೋದು? ಈಗ ಯಾರೋ
ಅಂದ್ರೆ ಪ್ರೈಸ್ ಡಿಫ್ರೆನ್ಸ್ ಬೇಸಿಕ್ ವೇರಿಯಂಟ್ಗೂ ಆಸ್ಟ್ರಿಡ್ ವೆಹಿಕಲ್ಗಳಿಗೂ ಏನಂತ ಡಿಫ್ರೆನ್ಸ್ ಬರಲ್ಲ. ಸೇಮ್ ರೇಟ್ ಆಗುತ್ತೆ.
ಸೇಮ್ ರೇಟೇ ಆಗುತ್ತೆ.
ಸೇಮ್ ರೇಟ್ ಆಗುತ್ತೆ.
ಈಗ ಅದರಲ್ಲಿರೋ ಎಷ್ಟು ಕೆವಿ ಮೋಟ್ರು, ಇದರಲ್ಲಿರೋದು ಎಷ್ಟು ಕೆವಿ ಮೋಟ್ರು?
ಅದಕ್ಕಿಂತ ಅದು 2.4 ಕಿಲೋವ್ಯಾಟ್ ಮೋಟ್ರ್ ಇದು.
ಇದರಲ್ಲಿರೋದು
ಇದು 2.8 ಕಿಲೋವ್ಯಾಟ್ ಇದು ಬೇಸಿಕ್ ಅಲ್ಲಿ.
2.2 ಬೇಸಲ್ಲೇ 2.8.
ಬೇಸಿಕಲ್ 2.8 ಬರುತ್ತೆ.
ಇದು ಟಾಪ್ ಎಂಡ್ ತಗೊಳ್ಳೋದಾದ್ರೆ
ಟಾಪ್ ಎಂಡ್ ಅಲ್ಲಿ ಆದ್ರೆ ನಿಮ್ಗೆ 3.2 ಕಿಲೋವ್ಯಾಟ್ ಬರುತ್ತೆ.
3.2 ಕಿಲೋವ್ಯಾಟ್.
ಬ್ಯಾಟ್ರಿ ಕೆಪಾಸಿಟಿ ಎಲ್ಲ ಇರುತ್ತೆ.
DRL ಬರುತ್ತೆ,
LED head lamp ಇದೆ.
LED headlight ಬರುತ್ತೆ. ಮತ್ತೆ ಇದರಲ್ಲಿ ರಿವರ್ಸ್ ಇದು ಬರುತ್ತಲ್ಲ, ರಿವರ್ಸ್ ಗೇರ್ ಬರುತ್ತೆ.
ಆಮೇಲೆ ರಿವರ್ಸ್ ಗೇರ್ ಎಲ್ಲ ಇದೆ.
ಆಗ auto Four way on ಆಗುತ್ತೆ.
reverse mode. ಅವಾಗ ಫೋರ್ ಇಂಡಿಕೇಟರ್ ಎಲ್ಲ ಆನ್ ಆಗುತ್ತೆ. ಮತ್ತೆ ಇದು ಗಾಡಿ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಸೈಡ್ ಸ್ಟ್ಯಾಂಡ್ ತೆಗೆದ್ಬಿಟ್ಟು ಮಾಮೂಲಿ ಬ್ರೇಕ್ ಹಿಡ್ಕೊಂಡು ಡಿ ಬಟನ್ ಪ್ರೆಸ್ ಮಾಡಿದ್ರೆ ಗಾಡಿ ಆನ್ ಆಗುತ್ತೆ.
ಅಲ್ಲಿ ಇಲ್ಲಾಂದ್ರೆ ಅಲ್ಲಿ ಗಂಟೆ ಗಾಡಿ ಆನ್ ಆಗಲ್ಲ. ಬೇರೆ ಗಾಡಿ ಕೀ ಆನ್ ಆಗ್ತದೆ ಅಲ್ಲಿ.
ಗಾಡಿ ಆನ್ ಆಗಲ್ಲ. ಇಲ್ಲ, ಆ ತರ ಏನಾಗಲ್ಲ.
ಮತ್ತೆ ಇದೊಂದು ಮಕ್ಳುಗಳಿಗೆ,
ಮತ್ತೆ ಹೆಡ್ ಲೈಟ್ ಅವಾಗ್ಲೇ ಆನ್ ಆಗುತ್ತೆ ಇದು. ಮತ್ತೆ ನೀವು ಸೈಡ್ ಸ್ಟ್ಯಾಂಡ್ ಹಾಕ್ದಂಗೆ ಗಾಡಿ ಆಫ್ ಆಗುತ್ತೆ.
ಮಕ್ಳುಗಳು ಕೂತ್ಕೊಂಡು ಗಾಡಿನ ಹೆಂಗೆ ಮಾಮೂಲಿ ಎಲೆಕ್ಟ್ರಿಕ್ ಗಾಡಿ ಸೇಫ್ಟಿ ಇರ್ತಲ್ಲ, ಇದ್ರಲ್ಲಿ ಅದೊಂದು ಇಂಪಾರ್ಟೆನ್ಸ್ ಕೊಟ್ಟು.
ಹೌದು. ಅದೇ ಈಗ ಸುಮ್ನೆ ಯಾರೋ ನಿಂತಿರ್ತಾರೆ ಮಾತಾಡ್ಕೊಂಡು, ಗಾಡಿಗೆ ಆಫ್ ಮಾಡಿಲ್ಲ ಯಾರೋ ಸುಮ್ನೆ ದೊಡ್ಡ ಯಾರ್ಯಾರು ಹಿಂಗ್ ಅಂದ್ರೆ ಸಾಕು, ಮುಂದಕ್ಕೆ ಹೋಗ್ಬಿಡುತ್ತೆ ಬೇರೆ ಗಾಡಿಗಳು. ಇದ್ರಲ್ಲಿ ಆ ತರ ಏನಿಲ್ಲ. ಇದು ಸೈಡ್ ಸ್ಟ್ಯಾಂಡ್ ಹಾಕ್ತು ಅಂದ್ರೆ ಗಾಡಿ ಆಫ್ ಆಗ್ಬಿಡುತ್ತೆ ಇದು.
ಅಣ್ಣ, ನಾನು ಕೇಳ್ತಾ ಇರೋದು, ಈಗ ಇಲ್ಲಿ ಗಂಟ ಎಲ್ಲೂ bajaj chetak ಯಾವ್ದೇ ತರದ್ದು ಈಗ ಅಗ್ನಿ ಅವಘಡದಲ್ಲಿ ಚಾರ್ಜಿಂಗ್ ಆಗಿರೋ ಬ್ಲಾಸ್ಟ್ ಆಗಲಿ ಆ ಥರ ಯಾವ್ದು ಒಂದು ಘಟನೆ ಆಗಿಲ್ಲ.
ಇಲ್ಲ, ಆ ತರ ಏನಿಲ್ಲ. ಲಿಥಿಯಂ ಅಯನ್ ಬ್ಯಾಟ್ರಿಗಳು ಆ ತರ ಏನಿಲ್ಲ. ಲೆಡ್ ಆಸಿಡ್ ಬ್ಯಾಟ್ರಿ ಅಂತ ಬರ್ತಿದ್ದ ಮುಂಚೆ, ಅವು ಆ ತರ ಬರೋದು. ಲಿಥಿಯಂ ಅಯನ್ ಅಲ್ಲಿ ಆ ತರ ಏನ್ ಕಂಪ್ಲೇಂಟ್ ಇಲ್ಲ. ಈ 90% ಚಾರ್ಜ್ ಅಲ್ಲಿ ನೀವು 92 ಕಿಲೋಮೀಟರ್ ಹೋಗ್ಬೋದು. ನಿಮ್ಗೆ ಇಲ್ಲೇ ತೋರಿಸ್ತಾ ಇರುತ್ತೆ.
ಹೋಗ್ಬೋದು. ಈಗ ಈ ಬೇರೆ ಕಂಪ್ನಿಗಳೆಲ್ಲ ಜೋರಾಗಿ ಆಕ್ಸಿಲೇಟರ್ ಕೊಟ್ಟಾಗಿದ್ದು ಅಪ್ ಡೌನ್ ಆಗ್ತಿರುತ್ತಲ್ಲ ಸೇಮ್ ಅಂತ.
ಆಗುತ್ತೆ. ಅಂದ್ರೆ ಇದು ಅವರೇಜ್. ಈಗ ನಾವ್ ಹೆಂಗೆ ಈಗ 30 ಕಿಲೋಮೀಟರ್ ಅಲ್ಲಿ ಹೋಯ್ತಿದ್ರೆ ಅದೇ ಸೆಟ್ ಆಗಿರುತ್ತೆ. ಇಷ್ಟು ಮೈಲೇಜ್ ಬರುತ್ತೆ ಇಷ್ಟು ಕಿಲೋಮೀಟರ್ ಅಲ್ಲಿ ಸ್ಪೀಡ್ ಹೋಯ್ತಿದ್ರೆ. ಈಗ 40 ಕಿಲೋಮೀಟರ್ ಹೋಯ್ತಿದ್ರೆ ಅದೊಂದು ತೋರಿಸುತ್ತೆ.
ಓಕೆ, ಮತ್ತೆ ಇದರಲ್ಲಿ ನೀವು ಆಗ್ಲೇ ಹೇಳ್ದಂಗೆ ರೈಟ್ ಇಂಡಿಕೇಟರ್ ರೈಟ್ ಅಲ್ಲಿ ಇದೆ, ಲೆಫ್ಟ್ ಇಂಡಿಕೇಟರ್ ಲೆಫ್ಟ್ ಅಲ್ಲಿ ಇದೆ ಅಂತ ತೋರಿಸಿದ್ರಿ.
ರೈಟ್ ಲೆಫ್ಟ್ ಅಲ್ಲೇ ಇದೆ. ಹೌದು.
ಇದ್ರ ಮೋಡ್ಸ್ ಅಂದ್ರೆ ಮೂರ್ ಮೋಡ್ ಬರುತ್ತಾ?
ಎರಡು ಮೋಡ್ ಬರುತ್ತೆ, ಇಕೋ ಮೋಡ್ ಮತ್ತೆ ಸ್ಪೋರ್ಟ್ಸ್ ಮೋಡ್ ಅಂತ. ಟೈಮಿಂಗ್ಸು, ಕಿಲೋಮೀಟರ್, ಟ್ರಿಪ್ ಮೀಟ್ರು ಎಲ್ಲ ಇದೆ ಇದರಲ್ಲಿ.
ಓಕೆ, ಅಂದ್ರೆ ಈಗ ಸರ್ವಿಸ್ ಅಂದ್ರೆ ನೀವು ಇಲ್ಲೇ ಮಾಡ್ಕೊಡ್ತೀರಿ, ಎಲ್ಲ ತರ ಸರ್ವಿಸ್ ಇಲ್ಲೇ ಮಾಡ್ಕೊಡ್ತೀರಿ.
ಎಲ್ಲ ಇಲ್ಲೇ ಇದೆ, ಸರ್ವಿಸ್ ಎಲ್ಲ ಇಲ್ಲೇ ಇದೆ.
ಮತ್ತೆ ಇದರ ಬೂಟ್ ಸ್ಪೇಸ್ ಎಷ್ಟು ಬರುತ್ತೆ?
21 ಲೀಟರ್ ಬರುತ್ತೆ ಡಿಕ್ಕಿದು. ಅದು ಡಿಕ್ಕಿ ಇದು ಇಲ್ಲೇ ಇರುತ್ತೆ ಫ್ರಂಟಲ್ಲೇ. ಇಷ್ಟು ಬರುತ್ತೆ.
ಚಾರ್ಜಿಂಗ್ ಸೆಟ್,
ಚಾರ್ಜಿಂಗ್ ಸಾಕೆಟು ಡಿಕ್ಕಿ ಎತ್ಬಿಟ್ಟೆ ಚಾರ್ಜಿಂಗ್ ಹಾಕ್ಬೇಕು. ಸೇಫ್ಟಿ ಕೊಟ್ಟಿದ್ದಾನೆ ಈಗ.
ನೀರು ಗೀರು ಒಳಗೆ ತೊಳ್ದಂಗೆ ಎಷ್ಟು ವಾಷಿಂಗ್ ಅಲ್ಲಿ
ಹೌದು ಹೌದು. ಆಮೇಲೆ ಇದು ವಾಟರ್ ಪ್ರೂಫ್ ಇದು ಗಾಡಿ ಇದು.
ವಾಟರ್ ಪ್ರೂಫ್.
ಬೇರೆ ಎಲೆಕ್ಟ್ರಿಕ್ ಗಾಡಿಗಳೆಲ್ಲ ನೀರು ಹೆಂಗಿಲ್ಲ, ಇದೇನಿಲ್ಲ. ಇದು IP68 ಅಂದ್ಬಿಟ್ಟು ಆಪಲ್ ಫೋನ್ ಅಲ್ಲಿ ಕೊಟ್ಟಿರ್ತಾನಲ್ಲ, ಆ ತರ ಕೊಟ್ಟಿರ್ತಾರೆ ಇದರಲ್ಲಿ. ವಾಟರ್ ಪ್ರೂಫ್ ವೆಹಿಕಲ್ ಇದು.
ವಾಟರ್ ಪ್ರೂಫ್ ವೆಹಿಕಲ್ ಇದು.
ನೀರಲ್ಲಿ ಹೋದ್ರೆ.
ಬನ್ನಿ ಈಗ ಹೋಗೋಣ ನಾವು ಒಂದು ರೈಡು. ಏನಿದೆ ಗಾಡೀಲಿ, ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ನೋಡೋಣ ಗಾಡಿದು. ನಾನು ಗೋಪುರ ತಗೊಂಡಿಲ್ಲ ಸದ್ಯಕ್ಕೆ, ನನ್ನ ಹತ್ರ ಹೆಲ್ಮೆಟ್ ಮೌಂಟು ಗೋಪುರ ಇಲ್ಲ, ಹಾಗಾಗಿ ಬರೀ ವೀಡಿಯೋ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ನೀವು ಆಗಲೇ ನೋಡಿ, ಆ ಅಣ್ಣ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆಲ್ರೆಡಿ ಯಾವ ರೀತಿ ಇದೆ ಗಾಡಿ ಅಂತ. ಬಟ್ ನಾನೊಂದ್ಸಲ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಈಗ ನೀವು ನೋಡ್ತಾ ಇರೋದು ನನ್ನ ವಿಡಿಯೋ ಆದ್ರಿಂದ. ಈ ಗಾಡಿ ನೋಡ್ದಂಗೆ ನಾನೀಗ ಇಲ್ಲಿ ಗಂಟ ಹೆಚ್ಚು ಕಮ್ಮಿ ಒಂದು 5 ಕಿಲೋಮೀಟರ್ 6 ಕಿಲೋಮೀಟರ್ ಓಡಿಸ್ ನೋಡಿದೆ ಗಾಡಿನ. ಫುಲ್ ಮೆಟಾಲಿಕ್ ಬಾಡಿನೇ ಇರೋದು ಗಾಡೀಲಿ. ಬಟ್ ನುಗ್ಗೋದು 70 ಸ್ಪೀಡ್ ಗಂಟ ಟಕ್ಕನ್ ಹೋಗೋದು ಗಾಡಿ. 70 ಸ್ಪೀಡಲ್ಲಿ ಹಾಕಿದೆ ಗಾಡಿ ಅವ್ರು ಹೇಳ್ದಂಗೆ. ಓಕೆ, ಎಲೆಕ್ಟ್ರಿಕ್ ಗಾಡಿ ಹೊಡಿತಿದ್ದು ಫೀಲು ಬರೋಲ್ಲ, ಜೊತೆಗೆ ಒಳ್ಳೆ ಗಾಡಿ ವೆಯ್ಟ್ ಇರೋದ್ರಿಂದ ನಿಮಗೆ ಎಲ್ಲೂ ಬೌನ್ಸಿಯಲ್ಲಿ ಅಲ್ಲಾಡೋದಾಗ್ಲಿ ಆ ಥರ ಏನು ಫೀಲ್ ಬರೋಲ್ಲ. ನಾನು ಇಬ್ಬರು ಕೂರ್ಸ್ಕೊಂಡು ಆಲ್ರೆಡಿ 100 ಕಿಲೋಮೀಟರ್, 70 ಕಿಲೋಮೀಟರ್ ಗಂಟ, 70 ಸ್ಪೀಡ್ ಗಂಟ ಹೊಡೆದಿದ್ದೀನಿ ಈ ಗಾಡಿನ. ನೀವು ನೋಡ್ತಾ ಇರ್ಬೋದು ವೀಲ್ ಎಷ್ಟು ದೊಡ್ಡದಾಗಿದೆ, ಜೊತೆಗೆ ಸಸ್ಪೆನ್ಷನ್ ಇದರಲ್ಲಿ ನಿಜ ಹೇಳಬೇಕು ಅಂದರೆ ನಮ್ಮ ಮಾಮೂಲಿ ಯಾವ ಗಾಡಿಲೂ ಬರೋಲ್ಲ ಅನ್ಕೊಂತೀನಿ ಈ ಥರ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ, ಸ್ಕೂಟಿನಲ್ಲಿ ಈ ಥರ ಸಸ್ಪೆನ್ಷನ್ನು ಅಲ್ಟಿ ಆಗಿದೆ. ಸಸ್ಪೆನ್ಷನ್ನು ಎಂತ ಹಳ್ಳ ಗುಂಡಿ ಬಿಟ್ರು ನಿಮ್ಗೆ ಏನು ಸೆನ್ಸ್ ಆಗದ್ರೆ ಹಂಗೆ ಚೆನ್ನಾಗೈತೆ ಗಾಡಿ. ಅಣ್ಣ ಹೇಳ್ದಂಗೆ ಇಂಜಿನ್ ಇದರಲ್ಲಿ ಔಟರ್ ಏರ್ ಇರೋದ್ರಿಂದ ಗಾಡಿ ಪಿಕಪ್ ಮಾತ್ರ ಅಲ್ಟಿ ಆಗೈತೆ. ನಾನು ನೋಡ್ದಂಗೆ ಈ ಪ್ರೈಸ್ ರೇಂಜಿಗೆ ಒಂದು ಒಳ್ಳೆ ಬೆಸ್ಟ್ ಗಾಡಿ ಅನ್ಬೋದು. ಈಗ ನೀವು ನೋಡ್ತಾ ಇರ್ಬೋದು, ನಾನು ನೋಡ್ದಂಗೆ ಈಗ ಏಥರು ಅಂದ್ರೆ ನಮ್ಮ ಹೊಸೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾರೆ ಏಥರು. ನಾನು ಅದನ್ನು ಓಡಿಸಿದ್ದೀನಿ, ಓಲಾ ಓಡಿಸಿದ್ದೀನಿ, ಇನ್ನು ಮಲ್ಟಿ ಬ್ರ್ಯಾಂಡ್ಸು ಚಿಕ್ಕ ಚಿಕ್ಕ ಕಂಪ್ನಿ ಇರೋ ಎಲೆಕ್ಟ್ರಿಕ್ ಗಾಡಿಗಳನ್ನ ಓಡಿಸಿದ್ದೀನಿ. ಮತ್ತೆ ಮುಂಚೆ ಹೀರೋ ಎಲೆಕ್ಟ್ರಿಕ್ ಅಂತ ಬರ್ತಿತ್ತಲ್ಲ, ಅದನ್ನು ಓಡಿಸಿದ್ದೀನಿ. ಆ ಎಲ್ಲ ಗಾಡಿಗಿಂತ ಡಿಫ್ರೆಂಟ್ ಫೀಲ್ ಇದೆ ಗಾಡಿ, ವೆಯ್ಟಲ್ಲಿ ಇರ್ಬೋದು ಗಾಡಿ. ಮತ್ತೆ ನಮ್ಮ ಹಳ್ಳಿ ಜನಗಳಿಗೆ ಇದು ಒಳ್ಳೆ ಹೊಡೆತಕ್ಕೆ ಬರುತ್ತೆ. ಯಾಕೆ ಅಂದ್ರೆ ನಮ್ಮ ಹಳ್ಳಿ ಜನ ಕೆಲವು ಕಡೆ ಜೋಳ ಕಡ್ಡಿ ಹರ್ಕೊಂಬರ್ತಾರೆ, ಕೆಲವು ಕಡೆ ಹಾಲಿಗೆ ಅಂತ ಹಾಲಿಗೆ ಹಾಕ್ತಾ ಇರ್ತಾರೆ, ನೂರೆಂಟು ಕೆಲಸ ಮಾಡ್ತಾ ಇರ್ತಾರೆ. ಅವ್ರುಗಳಿಗೆ ಏನು ಅಂದ್ರೆ ಮೆಟಲಿಕ್ ಬಾಡಿ ಇರೋದ್ರಿಂದ ಟೆನ್ಷನ್ ತರಂಗಿಲ್ಲ, ಬಿದ್ರೆ ಎದ್ರೆ ಒಡೆದೋಗುತ್ತೆ ಮುರಿದೋಗುತ್ತೆ ಅಂತ. ಮತ್ತೆ ಅವಣ್ಣ ಹೇಳ್ದಂಗೆ ಮುಂಚೆ ಗಾಡಿಗಳೆಲ್ಲ ಏನಾಗ್ತಿತ್ತು ಅಂದ್ರೆ ಪಂಚರ್ ಹಾಕ್ಬೇಕು ಅಂದ್ರೆ ನೀವು ಹೊರಗಡೆ ಪಂಚರ್ ಶಾಪಿಗೆ ಹೋಗಿ ಪಂಚರ್ ಹಾಕ್ಸಕ್ಕಾಗ್ತಿಲ್ಲ, ಮೆಕ್ಯಾನಿಕ್ ಶಾಪ್ಗೆ ಹೋಗಿ ಸುತ್ತ ನಟ್ಟು ಬೋಲ್ಟ್ ಎಲ್ಲ ಬಿಚ್ಚಿಸಿ ಗಾಡಿದು ಪಂಚರ್ ಹಾಕ್ಸ್ಕೊಳ್ಬೇಕಿತ್ತು. ಅವ್ರು ಹೇಳ್ದಂಗೆ ಇದು ಇಂಜಿನ್ ಔಟ್ ಸೈಡ್ ಇರೋದ್ರಿಂದ ಪಂಚರ್ ಅಂಗಡಿ ನೀವು ಆರಾಮ್ಸೆ ಬಿಚ್ಚಿ ಪಂಚರ್ ಹಾಕ್ಸ್ಕೋಬೋದು. ದೊಡ್ಡ ಟೈರ್ ಇದೆ. ಮತ್ತೆ ಇದರಲ್ಲಿ ನನ್ನ ನೋಡ್ದಂಗೆ ಬ್ರೇಕು ಡ್ರಮ್ ಬ್ರೇಕ್ ಇರೋದ್ರಿಂದ ಲೈಟ್ ಇದೆ. ಬಟ್ ಏನಾದ್ರು ಇದು ನೀವು ಒಂದು ಮಿಡ್ ಎಂಡ್ ತಗೊಂಡ್ರೆ ಇದರಲ್ಲಿ ಡಿಸ್ಕ್ ಬರುತ್ತೆ, ಡಿಸ್ಕ್ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತೆ ಇದರಲ್ಲಿ ಅಡ್ವಾಂಟೇಜ್ ಅಂದ್ರೆ LED light ಬಿಟ್ಟಿದ್ದಾರೆ, ಅದು ಚೆನ್ನಾಗಿ ಬೆಳಗ್ಬಿಡುತ್ತೆ ಗಾಡಿದು. ಮತ್ತೆ ಇದರಲ್ಲಿ ರಿಟರ್ನ್ ಹೋಗೋಕೆ ಒಂದು ಗೇರ್ ಕೊಟ್ಟಿದ್ದಾರೆ. ಅಂದ್ರೆ ದಿಬ್ಬ ಗಿಬ್ಬದಲ್ಲಿ ಹೆಣ್ಮಕ್ಳು ತಳ್ಳಕಾಲ ಮಾಡೋಕ್ಕಲ್ಲ ಅಂದ್ರೆ ಅದನ್ನ ಹಾಕೊಂಡ್ರೆ ಆರಾಮ್ಸೆ ಹಿಂದಕ್ಕೆ ಗಾಡಿ ಪುಷ್ ಆಗುತ್ತೆ ಲೈಟ್ ಆಗಿ. ಅದು ಒಂದು ಹೆಲ್ಪ್ ಯೂಸು. ಮತ್ತೆ ಸೀಟು ಅಷ್ಟೇ ಒಳ್ಳೆ ಕಂಫರ್ಟ್ ಐತೆ ಸೀಟಲ್ಲಿ. ಇಂಡಿಕೇಟರ್ ನೋಡ್ತಾ ಇರ್ಬೋದು ಯಾವ ರೀತಿ ಬರುತ್ತೆ. ಮತ್ತೆ ಇದರಲ್ಲಿ ರಿವರ್ಸ್ ಗೇರ್ ಹಾಕಿದಾಗ ಆಟೋ ಅಂದ್ರೆ 4 ವೇ ಇಂಡಿಕೇಟರ್ ಆನ್ ಆಗುತ್ತೆ ಗಾಡೀಲಿ ಸ್ಟೈಲಿಗೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಎರಡು ಗ್ಲೋ ಬಾಕ್ಸ್ ಕೊಡ್ತಾನೆ ಈ ಗಾಡಿ ಒಳಗೆ, ಫ್ರಂಟಲ್ಲಿ ಮೊಬೈಲ್ ಗಿಬೈಲ್ ಇಟ್ಕೊಳ್ಬೇಕಂದ್ರೆ ಗಾಡಿದು. ಸುತ್ತ ಮೆಟಲಿಕ್ ಬಾಡಿ ಬರುತ್ತೆ. ಜೊತೆಗೆ ಹಿಂದೆ ಕೂತ್ಕೊಳ್ಳೋರಿಗೆ ಇಲ್ಲಿ ಬಾರ್ ಹ್ಯಾಂಡಲ್ ಬರುತ್ತೆ, ಅಂದ್ರೆ ಹಿಂದೆ ಇಟ್ಕೊಂಡು ಗ್ರಿಪ್ ಕೂತ್ಕೊಳ್ಳೋಕೆ ಹ್ಯಾಂಡಲ್ ಬರುತ್ತೆ.
ಜೊತೆಗೆ ಬ್ಯಾಕ್ ಸೈಡ್ ಅಷ್ಟೇ ಸೇಮ್ ಇಂಡಿಕೇಟರ್ ಜೊತೆಗೆ ಅಲ್ಲಿ ಎರಡು ಇವು ಕೊಡ್ತಾನೆ ಲೇಡೀಸ್ಗಳಿಗೆ ಸಪ್ರೇಟ್ ಆಗಿ. ಇದರಲ್ಲಿ ಎರಡು ಸೈಡು ಕಾಲು ಈ ಕಡೆ ಒಂದೇ ಸೈಡ್ ಹಾಕೊಂಡು ಆಂಟಿ ಕುತ್ಕೊಳ್ಳೋ ಥರ ಇದ್ರಲ್ಲಿ ಏನೋ ಕೊಡಲ್ಲ. ಬರೀ ಎರಡು ಸೈಡ್ ಆ ಕಡೆ ಈ ಕಡೆ ಹಾಕೊಂಡು ಕೂತ್ಕೊಳ್ಳೋ ರೀತಿ ಅಷ್ಟೇ ಮಾಡಿದ್ದಾರೆ ಗಾಡಿಲಿ. ಮತ್ತೆ ಇಲ್ಲೊಂದು ಹುಕ್ ಹೋಲ್ಡರ್ ಕೊಡ್ತಾನೆ. ಹುಕ್ ಹೋಲ್ಡರ್ ಏನಂದ್ರೆ ಏನಾದ್ರು ಬ್ಯಾಗಿಗೆ ತಗೊಂಬರೋದಾದ್ರೆ ಡಿಕ್ಕಿನೂ ತುಂಬಾ ಚೆನ್ನಾಗಿದೆ. ಅಂದ್ರೆ ಡಿಕ್ಕಿನೂ ನೀವು ಆರಾಮ್ಸೆ ಯೂಸ್ ಮಾಡ್ಕೋಬಹುದು ಏನ್ ಬೇಕಾದ್ರೂ ಗಾಡಿದ. ನಮ್ಮ ಇಂಡಿಯಾದಲ್ಲ ಎಷ್ಟೋ ಜನ ಏನ್ ಮಾಡ್ತಾರೆ ಅಂದ್ರೆ ಗಾಡಿ ಮೈಲೇಜ್ ಎಷ್ಟು ಬರುತ್ತೆ ಅದ್ರ ಬೇಸ್ ಮೇಲೆ ಗಾಡಿ ತಗೊಂತಾರೆ. ಅಂದ್ರೆ ಈಗ ಪ್ಲಾಟಿನಾ, ಈ bajaj ಅವ್ರದ್ದು ಪ್ಲಾಟಿನಾ ನೋಡಿರ್ಬೋದು ನೀವು. ಗಾಡಿ ಮೈಲೇಜ್ ಬರುತ್ತೆ, ಬಟ್ ಗಾಡಿಲಿ ವೆಯ್ಟ್ ಇರಲ್ಲ. ಹೈವೇಲಿ ಒಂದು 50ರ ಮೇಲೆ ಹತ್ತಿರ ಗಾಡಿ ತೂರಾಡುತ್ತೆ, ಆಕ್ಸಿಡೆಂಟ್ ಆಗೋದು ಜಾಸ್ತಿ ಇರುತ್ತೆ. ಅದೇ ತರ ಬೇರೆ ಎಲೆಕ್ಟ್ರಿಕ್ ಕಂಪ್ನಿಗಳು ಗಾಡಿ ಮೈಲೇಜ್ 150 ಕಿಲೋಮೀಟರ್ ಬರುತ್ತೆ, 200 ಕಿಲೋಮೀಟರ್ ಬರುತ್ತೆ ಅಂತ ಕ್ಲೈಮ್ ಮಾಡ್ತಾರೆ. ಬಟ್ ರಿಯಾಲಿಟಿಗೆ ಎಷ್ಟು ಬರುತ್ತೆ ಅಂತ ಗೊತ್ತಿಲ್ಲ. ಇವರು 123 ಕ್ಲೈಮ್ ಮಾಡ್ತಾರೆ. ನಮ್ಮೂರಲ್ಲಿ ತಗೊಂಡು ಯೂಸ್ ಮಾಡ್ತಾರೋ ಪ್ರಕಾರ ಒಂದು 100ರಿಂದ 110 ಬರೋದು ಹೆಚ್ಚಿದೆ ಗಾಡಿದು. ಅಂದ್ರೆ ಗಾಡಿ ಅಷ್ಟೇ ವೆಯ್ಟ್ ಇದೆ. ಅದೇ ರೀತಿ ನಾವು ಜೀವನದಲ್ಲಿ ಯೋಚನೆ ಮಾಡಬೇಕು, ಮೈಲೇಜ್ ಎಷ್ಟು ದೂರ ಹೋಗ್ತೀವಿ ಅಂತಲ್ಲ, ಇರೋಷ್ಟು ದಿವಸ ಕ್ವಾಲಿಟಿಯಾಗಿ ಬದುಕೋದನ್ನ ಕಲಿಬೇಕು. ಇವ್ರ ಶೋರೂಮ್ ಲೊಕೇಶನ್ ಎಲ್ಲಿ ಬರುತ್ತೆ ಅಂದ್ರೆ ಹಿರಿಸೇವೆಯಲ್ಲಿ ಪೊಲೀಸ್ ಸ್ಟೇಷನ್ ಹೋಗೋ ಸರ್ವಿಸ್ ರೋಡಲ್ಲಿ ಇವ್ರದ್ದು ಶೋರೂಮ್ ಲೊಕೇಟ್ ಆಗಿದೆ. ಇವರು ಮತ್ತೆ ಎಲ್ಲ ಕಂಪ್ನಿದು ಎಲ್ಲ ಗಾಡಿಗಳದ್ದು ಇನ್ಶೂರೆನ್ಸ್ ಮಾಡ್ತಾರೆ. ನೀವು ಅತಿ ಕಮ್ಮಿ ಬೆಲೆಗೆ ಯಾವ ಕಂಪ್ನಿಲಿ ಚೆನ್ನಾಗಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅವನ್ನ ನೋಡಿ ಕ್ಲೀನಾಗಿ ಕ್ಲೈಮ್ ಮಾಡಿಸ್ಕೊಡ್ತಾರೆ. ನೀವು ಯಾರು ಇನ್ಶೂರೆನ್ಸ್ ಗಾಡಿಗಳಿಗೆ ಇನ್ಶೂರೆನ್ಸ್ ಮಾಡಿದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಓನರ್ ಬಂದ್ಬಿಟ್ಟು ಹೇಮಂತ್ ಅಂತ, ಅವರೇ ಇರ್ತಾರೆ ಶೋರೂಮಲ್ಲಿ. ನಿಮಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ಬೇರೆ ಶೋರೂಮ್ಗಳನ್ನ ಒಂದ್ಸಲ ವಿಸಿಟ್ ಮಾಡಿ, ಇಲ್ಲೂ ವಿಸಿಟ್ ಮಾಡಿ. ನಮ್ಮ ಕಡೆ ಬಂದರೆ ಒಂದು ಸ್ವಲ್ಪ ಬೆಲೆನೂ ಕಮ್ಮಿ ಮಾಡ್ಬೋದು. ಬಂದು ಮಾತಾಡಿ ಇವ್ರ ಹತ್ರ. ಮತ್ತೆ ಚೇತಕ್ ಜೊತೆಗೆ ಬೇರೆ ಅದರ್ ಕಂಪ್ನಿಗಳದ್ದು ಕಮ್ಮಿ ಬೆಲೆ ಬೇಕು ಅಂದ್ರೂ ಎಲೆಕ್ಟ್ರಿಕ್ ವೆಹಿಕಲ್ ಲಭ್ಯ ಇದೆ, ಬಂದು ತಗೊಂಡು ಹೋಗ್ಬೋದು. ಬನ್ನಿ.